ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರ. VIJAYSETU YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಇದುವರೆಗೂ ಕೂಡ ನಮ್ಮನ್ನ ನೀವೆಲ್ಲರೂ ಟೆಲಿಗ್ರಾಮ್ ಚಾನೆಲ್ ಮುಖಾಂತರವಾಗಿ ಹಾಗೆ ವಾಟ್ಸಪ್ ಚಾನೆಲ್ ಮುಖಾಂತರವಾಗಿ ನಮ್ಮೊಂದಿಗಿದ್ದೀರಾ. ಈಗ ಒಂದು ಹೆಜ್ಜೆ ಮುನ್ನಡೆಯುತ್ತಾ VIJAYSETU YouTube channel ಮುಖಾಂತರ ನಿಮ್ಮ ಪರೀಕ್ಷಾ ತಯಾರಿಗೆ ನಮ್ಮದೊಂದು ಹೆಚ್ಚಿನ ಪ್ರಯತ್ನ. ನಿಮ್ಮ ನಿರಂತರವಾದಂತಹ ಬೆಂಬಲ ಹೀಗೇ ಇರಲಿ ಎಂದು ಆಶಿಸ್ತಾ ಬನ್ನಿ, ಈ ಒಂದು ಪಯಣವನ್ನ ಒಂದು ಸ್ಪೂರ್ತಿದಾಯಕ ಕಥೆಯ ಮುಖಾಂತರವಾಗಿ ಮೊದಲಿಗೆ ಆರಂಭಿಸೋಣ. ಈ ಕಥೆಯ ಶೀರ್ಷಿಕೆ ಸರಣಿ ಸೋಲುಗಳಿಂದ ಅಚಲ ಯಶಸ್ಸಿನೆಡೆಗೆ. ಮಾರ್ವನ್ ಅಟಪಟ್ಟು ಬಗ್ಗೆ ನೀವು ಖಂಡಿತ ಕೇಳಲೇಬೇಕು. ಅವರ ಯಶಸ್ಸಿಗಿಂತ ಅವರ ಯಶಸ್ಸಿನ ಹಾದಿಯನ್ನು ಗಮನಿಸಿದರೆ ಅವರ ಕಥೆಯೇ ಒಂದು ಅಚಲ ವಿಶ್ವಾಸ ಮತ್ತು ಅವಿರತ ಪರಿಶ್ರಮವಾಗಿ ನಮ್ಮ ಮುಂದೆ ನಿಲ್ಲುತ್ತದೆ. ಶ್ರೀಲಂಕಾದ ದೇಶೀಯ ಕ್ರಿಕೆಟ್ ತಂಡದಲ್ಲಿ ಗುರುತಿಸಿಕೊಂಡ ಇವರಿಗೆ ಅವರ ಪ್ರದರ್ಶನಗಳು ರಾಷ್ಟ್ರೀಯ ತಂಡದಲ್ಲಿ ಆಡಲು ಕೈಬೀಸಿ ಕರೆಯಿತು. ಆದರೆ ಅವರ ಚೊಚ್ಚಲ ಪಂದ್ಯವು ದುಸ್ವಪ್ನವಾಗಿತ್ತು. ಒಮ್ಮೆ ಅಲ್ಲ, ಎರಡು ಬಾರಿ ಅವರು ತಮ್ಮ ಮೊದಲ ಎರಡು ಇನ್ನಿಂಗ್ಸ್ಗಳಲ್ಲಿ ಶೂನ್ಯಕ್ಕೆ ಔಟಾಗಿದ್ದರು. ಇದಾದ ನಂತರ ಇವರು ದೇಶೀಯ ಕ್ರಿಕೆಟ್ನಿಂದ ಹತ್ತೊಂಬತ್ತು ತಿಂಗಳುಗಳ ಕಾಲ ದೂರವಿರಬೇಕಾಯಿತು. ಬಹುಶಃ ಇದೇ ಜಾಗದಲ್ಲಿ ಮತ್ತೊಬ್ಬರಿದ್ದರೆ ನಾವು ಇಂದು ಈ ಕತೆ ಓದಲಾಗುತ್ತಿರಲಿಲ್ಲ. ಆದರೆ ಮಾರ್ವನ್ ಅವರ ದೃಢ ಸಂಕಲ್ಪ ಮತ್ತು ಪರಿಶ್ರಮದಿಂದ ಮತ್ತೆ ರಾಷ್ಟ್ರೀಯ ತಂಡಕ್ಕೆ ಮರಳುವಂತಾಯಿತು. ಆದರೆ ಅವರ ಪರೀಕ್ಷೆ ಅಲ್ಲಿಗೆ ನಿಂತಿತೆ? ಇಲ್ಲ. ಈಗಲೂ ಮೊದಲ ಇನ್ನಿಂಗ್ಸ್ನಲ್ಲೇ ಝೀರೋ ಸ್ಕೋರ್ ಮತ್ತು ಎರಡನೇ ಇನ್ನಿಂಗ್ಸ್ನಲ್ಲಿ ಕೇವಲ ಒಂದು ಸ್ಕೋರ್. ಈ ಸಂದರ್ಭದಲ್ಲಿ ಮತ್ತೆ ಭರವಸೆ ಇರಿಸುವವರಾರು? ಮತ್ತೆ ಅವರನ್ನು ಪಂದ್ಯದಿಂದ ಕೈಬಿಡಲಾಯಿತು. ಅವರು ಈ ಸಂದರ್ಭದಿಂದ ಮತ್ತೆ ಗ್ರೌಂಡ್ಗೆ ವಾಪಸ್ಸು ಮರಳುತ್ತಾರೆ. ಅವರ ಮೇಲಿನ ಭರವಸೆ ಅವರಿಗೆ ಕುಂದಿರಲಿಲ್ಲ. ಮೂರನೇ ಬಾರಿ ಮತ್ತೊಂದು ಪರೀಕ್ಷೆ, ಇನ್ನೂ ಎರಡು ಸೊನ್ನೆಗಳು, ಮೂರು ಅವಕಾಶಗಳು, ಆದರೆ ತೋರಿಸಲು ಏನೂ ಇಲ್ಲ. ಯಾವುದೇ ಸಾಮಾನ್ಯ ಆಟಗಾರ ಈ ಹಂತದಲ್ಲಿ ಖಂಡಿತ ಕೈಚೆಲ್ಲಿ ಕೂರುತ್ತಿದ್ದರೇನೋ. ಆದರೆ ಮಾರ್ವನ್ ಸಾಮಾನ್ಯನಾಗಿರಲಿಲ್ಲ.
And into the gap again. What a cover drive. Marvan Atapattu not scared to play his shots. He's adopted this positive philosophy.
ಅದೇ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಶ್ರೀಲಂಕಾವನ್ನು ಪ್ರತಿನಿಧಿಸುವುದು. ನಂತರ ದೇಶೀಯ ಕ್ರಿಕೆಟ್ಗೆ ಮರಳಿದರು ಮತ್ತು ಮೂವತ್ತಾರು ತಿಂಗಳುಗಳ ಕಾಲ ಹೋರಾಡಿದರು. ತಮ್ಮ ಉತ್ಸಾಹವನ್ನ ಎಂದೂ ಬಿಟ್ಕೊಡ್ಲಿಕ್ಕೆ ತಯಾರಿರಲಿಲ್ಲ. ಆಯ್ಕೆ ಮಾಡುವವರು ಇವರ ಅದ್ಭುತ ದೇಶೀಯ ಪ್ರದರ್ಶನಗಳನ್ನ ನಿರ್ಲಕ್ಷಿಸಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಅಂತಿಮವಾಗಿ ಅವರನ್ನ ಮತ್ತೊಮ್ಮೆ ಕರೆಸಿಕೊಳ್ಳಲಾಯಿತು. ಈ ಬಾರಿ ಮಾರ್ವನ್ ಮೊದಲ ಇನ್ನಿಂಗ್ಸ್ನಲ್ಲಿಯೇ ಐವತ್ತು ರನ್ ಗಳಿಸುವ ಮೂಲಕ ಮುನ್ನಡೆ ಸಾಧಿಸಿದರು. ಅಲ್ಲಿಂದ ಅವರು ಹಿಂತಿರುಗಿ ನೋಡಲಿಲ್ಲ. ಮಾರ್ವನ್ ಅಟಪಟ್ಟು ವೃತ್ತಿ ಜೀವನ ಈಗ ಒಂದು ದಂತಕಥೆ.
ತೊಂಬತ್ತು ಟೆಸ್ಟ್ ಪಂದ್ಯಗಳು, ಐದು ಸಾವಿರದ ಐದುನೂರಕ್ಕೂ ಹೆಚ್ಚು ರನ್ಗಳು, ಹದಿನಾರು ಶತಕಗಳು ಮತ್ತು ಆರು ದ್ವಿಶತಕಗಳು. ಆದರೆ ಈ ಸಂಖ್ಯೆಗಳು ಕೇವಲ ಸಂಖ್ಯೆಗಳು ಎನ್ನುವುದಕ್ಕಿಂತ ಹೆಚ್ಚಿನದನ್ನ ಹೇಳುತ್ತವೆ. ಸರಣಿ ಸೋಲುಗಳಿಂದ ಅಚಲ ಯಶಸ್ಸಿನೆಡೆಗೆ ನಡೆದ ಅವರ ಪ್ರಯಾಣವನ್ನ ಸಂಕೇತಿಸುತ್ತವೆ. ಯಶಸ್ಸು ಸರಳ ರೇಖೆಯಲ್ಲ ಎಂಬುದನ್ನು ಮಾರ್ವನ್ ಅಟಪಟ್ಟು ನಮಗೆ ತಿಳಿಸುತ್ತಾರೆ. ಒಬ್ಬರ ಸಾಮರ್ಥ್ಯದಲ್ಲಿನ ಅಚಲ ನಂಬಿಕೆಯೇ ಒಬ್ಬ ವ್ಯಕ್ತಿಯನ್ನು ನಿಜವಾಗಿ ರೂಪಿಸುತ್ತದೆ. ಅವರ ಕಥೆ ಕೇವಲ ಕ್ರಿಕೆಟ್ ಬಗ್ಗೆ ಅಲ್ಲ, ಬದಲಾಗಿ ಜೀವನದ ಬಗ್ಗೆ. ಜಗತ್ತು ನಿಮ್ಮನ್ನು ತೊರೆಯಲು ಹೇಳಿದಾಗ, ವೈಫಲ್ಯ ಅನಿವಾರ್ಯವೆಂದು ತೋರಿದಾಗ, ಅದೇ ವೈಫಲ್ಯಗಳನ್ನು ಶ್ರೇಷ್ಠ ಮೆಟ್ಟಿಲುಗಳನ್ನಾಗಿ ಪರಿವರ್ತಿಸಿಕೊಳ್ಳಬೇಕು ಎನ್ನುವುದು ಈ ಮಹಾನ್ ವ್ಯಕ್ತಿ ಮಾರ್ವನ್ ಅಟಪಟ್ಟು ಅವರ ಸಿದ್ಧಾಂತ. ಧನ್ಯವಾದಗಳು.